ಹಾಯ್ ಫ್ರೆಂಡ್ಸ್, ನಮಸ್ಕಾರ. N S K tech news Kannada YouTube ಚಾನಲ್ಗೆ ಸುಸ್ವಾಗತ. ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ, ಅಂದರೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಒಂದು ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಲು ಅದರ ಒಂದು ಅರ್ಜಿ ಸಲ್ಲಿಸುವ ಡೈರೆಕ್ಟ್ ಲಿಂಕ್ ಮತ್ತು ಅದಕ್ಕೆ ಬೇಕಾಗುವ ದಾಖಲಾತಿಗಳ ಬಗ್ಗೆ ವಿವರವನ್ನು ನಾನು ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ ವಿದ್ಯಾರ್ಥಿಗಳೇ, ಅಂದರೆ ಮೆಟ್ರಿಕ್ ಪೂರ್ವ ಅಂದರೆ ಐದರಿಂದ ಹತ್ತನೇ ಕ್ಲಾಸಿನ ವಿದ್ಯಾರ್ಥಿಗಳು ಈ ಒಂದು ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಂದರೆ ಇದೇ ತಿಂಗಳು, ಅಂದರೆ ಜೂನ್ ಹದಿನೈದು ಕೊನೆಯ ದಿನಾಂಕ ದಿನಾಂಕವಾಗಿದೆ. ಆದ್ದರಿಂದ ನೀವು ಬೇಗನೆ ಅರ್ಜಿಯನ್ನು ಸಲ್ಲಿಸಬಹುದು. ಈಗಾಗಲೇ ಇವತ್ತಿನ ತಾರೀಕು ಎಷ್ಟಪ್ಪ ಅಂದರೆ ಹತ್ತನೇ ತಾರೀಕಾಗಿದೆ. ಆದ್ದರಿಂದ ಇನ್ನೂ ಐದು ದಿನ ಮಾತ್ರ ಬಾಕಿ ಇದೆ. ಆದ್ದರಿಂದ ನೀವು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ನೋಡಿ ವಿದ್ಯಾರ್ಥಿಗಳೇ, ಗೂಗಲಲ್ಲಿ ಗೂಗಲ್ಗೆ ಹೋಗಿ ನೀವು ಎಸ್ ಡಬ್ಲ್ಯೂ ಡಿ ಅಂತ ಸರ್ಚ್ ಮಾಡಿಕೊಳ್ಳಿ. ಸರ್ಚ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ, ಸಮಾಜ ಕಲ್ಯಾಣ ಇಲಾಖೆ ಅಂತೇಳಿ, ಅದನ್ನು ನೀವು ಕ್ಲಿಕ್ ಮಾಡಿ. ನೋಡಿ ವಿದ್ಯಾರ್ಥಿಗಳೇ, ಸಮಾಜ ಕಲ್ಯಾಣ ಇಲಾಖೆ ಅಂತ ಕಾಣಿಸ್ತಾ, ಇದನ್ನು ಕ್ಲಿಕ್ ಮಾಡಿದ ನಂತರ ನೋಡಿ ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ವಿದ್ಯಾರ್ಥಿ ನಿಲಯಗಳಿಗೆ ಪ್ರವೇಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂತ ಏನು ಕಾಣಿಸ್ತಾ ಇದೆ, ಇದನ್ನು ನೀವು ಕ್ಲಿಕ್ ಮಾಡಿ. ನೋಡಿ ವಿದ್ಯಾರ್ಥಿಗಳೇ, ಕ್ಲಿಕ್ ಮಾಡಿದ ನಂತರ ನೋಡಿ ಇಲ್ಲಿ ಯಾವ್ಯಾವ ದಾಖಲಾತಿಗಳು ಬೇಕೆಂಬ ಮಾಹಿತಿಯನ್ನು ನಾನು ತಿಳಿಸಿಕೊಡುತ್ತೇನೆ. ಪ್ರೀ ಮೆಟ್ರಿಕ್ಕಿಗೆ ಯಾವ್ಯಾವ ದಾಖಲಾತಿಗಳು ಬೇಕಪ್ಪ ಅಂದರೆ ನೋಡಿ, ಇದರ ಒಂದು ದಿನಾಂಕ, ಸ್ಟಾರ್ಟಿಂಗ್ ದಿನಾಂಕ ಮತ್ತು ಇಲ್ಲಿ ಕೊನೆಯ ದಿನಾಂಕ ಅಂದರೆ ಹದಿನೈದು ಹದಿನೈದು ಆರು ಓಪನ್ ಅಂತ ಇದೆ, ಅಂದರೆ ಆ ಡೇಟಿನವರೆಗೆ ಸ್ಟಾರ್ಟ್ ಆಗಿರ್ತದೆ, ಅಂದರೆ ಪ್ರೀ ಮೆಟ್ರಿಕ್ ಇದು. ನೋಡಿ ವಿದ್ಯಾರ್ಥಿಗಳೇ, ಪ್ರೀ ಮೆಟ್ರಿಕ್ ಯಾವ್ಯಾವ ದಾಖಲಾತಿಗಳು ಬೇಕಪ್ಪ ಅಂದರೆ ಸ್ಯಾಟ್ಸ್ I D ಅಂದರೆ S A T S I D ಬೇಕಾಗುತ್ತೆ, ಅಂದರೆ ಪ್ರೀ ಮೆಟ್ರಿಕ್ಕಿಗೆ. ಆನಂತರ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಬೇಕಾಗುತ್ತೆ. ಆನಂತರ ಮೊಬೈಲ್ ನಂಬರು ಮತ್ತು ಇನ್ಕಮ್ ಆರ್ ಡಿ ನಂಬರ್ ಅಂದರೆ ಕಾಂಟ್ಯಾಕ್ಟ್ ಅಡ್ರೆಸ್ ಅದು ಕೂಡ ಬೇಕಾಗುತ್ತೆ. ಆನಂತರ ಇನ್ಕಮ್ ಆರ್ ಡಿ ಅಂತ ಏನು ಕಾಣಿಸ್ತಿಲ್ಲ, ಅದು ಬೆ ಆ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತದೆ. ನೋಡಿ ವಿದ್ಯಾರ್ಥಿಗಳೇ, ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಎಂಬ ಒಂದು ಮಾಹಿತಿ ನಿಮಗೆ ಬೇಕಾದಲ್ಲಿ ಕಾಮೆಂಟ್ ಮಾಡಿ. ಆ ಒಂದು ವಿಡಿಯೋವನ್ನು ನಾವು ವಿಡಿಯೋ ಮೂಲಕ ನಿಮಗೆ ತಿಳಿಸಿಕೊಡುತ್ತೇವೆ. Thank you for watching this video.